Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇವತ್ತು ಬಂದು ಶನಿವಾರ ಸಾಯಂಕಾಲ 6:30 7 ಹತ್ತತ್ರ ಆಗಿದೆ. ನಾನು ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಹಾಗೆಯೇ ಇವತ್ತು ತಲೆಗೆಲ್ಲ ಸ್ನಾನ ಮಾಡಿ ಇವಾಗಷ್ಟೇ ತಲೆಯೆಲ್ಲ ಸ್ವಲ್ಪ ಬಾಚ್ಕೊಂಡು ಬಂದಿದ್ದೀನಿ. ಇವಾಗ ಕಿಚನ್ ಕಡೆ ಬಂದಿದ್ದೀನಿ. ನೈಟ್ ಅಡುಗೆಗೆ ಏನಾದರೂ ಮಾಡಬೇಕು. ಇವತ್ತು ಚಿಕ್ಕ ತಗೋ,
ಬಿಡು ಬಿಡು, ನಾನು ತೊಳ್ಕೊತೀನಿ.
ಆರತ್ತೆ ಆರತ್ತೆ ಹೋಗು ಸಾಕು. ಇಲ್ಲಿ ಮುದ್ದು ಇವಾಗ ಊಟ ತಿಂತಾ ಇದ್ದ, ಬೆಳಗ್ಗೆಯಿಂದ ಏನೋ ತಿಂದಿಲ್ಲ, ಇವಾಗ ತಿಂತಾ ಇದ್ದ, ಹಾಗಾಗಿ ಕೈ ತೊಳ್ಕೊಳಕ್ ಬಂದಿದ್ದ. ಮತ್ತೆ ಇವಾಗ ಅಡುಗೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಸ್ವಲ್ಪ ಟೀ ಇತ್ತು, ಅದನ್ನು ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತೆ ಕೆಲಸಗಳನ್ನ ಶುರು ಮಾಡ್ಕೊಳ್ತೀನಿ. ಅದೇ ಇವತ್ತು ಚಿಕನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಮಾಡಬೇಕು ಏನು ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ, ಆಮೇಲೆ ಕೊಡ್ತೀನಿ.
ನನಗೂ ಬೇಕು, ನನಗೂ ಬೇಕು ಅಲ್ಲಿ.
ಮಾಡಾದ್ಮೇಲೆ ನಿಮಗೂ ಏನೇನೆಲ್ಲ ಮಾಡಿದ್ದೀನಿ ಏನು ಅಂತ, ತೋರಿಸ್ತೀನಿ.
ನಂಗೆ
ಹಾಗೆಯೇ ಇದೊಂದು ಲಯನ್ ಡೇಟ್ಸ್ ತುಂಬ ಸಣ್ಣ ಇದ್ದಾನಲ್ವಾ, ಇದನ್ನು ಹಾಲು ಜೊತೆನೋ ಚಪಾತಿ ಜೊತೆನೋ ಯಾವುದ್ರ ಜೊತೆನಾದರೂ ಹಾಕೊಟ್ರೆ ಸ್ವಲ್ಪ ತಿಂತಾನೆ. ಅಂದರೆ ಡೇಟ್ಸ್ ತಿನ್ನೋದ್ರಿಂದ ಸ್ವಲ್ಪ ಚೆನ್ನಾಗಿಲ್ವಾ?
ನಂಗೆ ಚೆನ್ನಾಗಿಲ್ಲ ಅದು,
ಮತ್ತೆ ತಿಂತಾನೆ ಇರ್ತೀಯಾ?
ಚೆನ್ನಾಗಿಲ್ಲ, ಕೆಟ್ಟಾಗಿರೋದು.
ಕೆಟ್ಟದಾಗಿದ್ಯಾ?
ಹ್ಞೂ,
ಸರಿ ಬಿಡು, ನಾನೇ ತಿಂತೀನಿ, ನೀನು ತಿನ್ಬೇಡ.
ನಾನು ಹಾಗೆ ಹಾಕೊಂಡು ತಿನ್ಬೇಕು ಅದನ್ನ ಹಾಕೊಂಡು.
ಇದನ್ನ ಅಂದರೆ ಹಂಗೆ ತಿನ್ನಕ್ಕೆ ಏನಾದರೂ ಕೊಟ್ಟರೆ ತಿನ್ನಲ್ಲ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ತಿನ್ನಲ್ಲ.
ಅಯ್ಯೋ,
ಹಾಲಿಗೆ ಏನಾದರೂ ಹಾಕೊಟ್ರೆ ಕುಡಿತಾನೆ. ಅಂದರೆ ಹಾಲು ಜೊತೆ ಒಂದು ಸ್ಪೂನ್ ಹಾಕ್ಬಿಟ್ಟು
ಅಲ್ಲಿ ಬಲ ಆಗೋಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಅದನ್ನು ಕುಡಿತಾನೆ. ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಷ್ಟೇನೆ. ನಮ್ಮನೆಯವ್ರು ನನಗೆ ಅಂತ ಹೇಳಿ ತಗೊಂಡು ಬಂದಿರೋದು ಅದನ್ನು. ನಾನು ಇವನ್ಗೆ ಹಾಕೊಡೋಣ, ತುಂಬ ಸಣ್ಣ ಇದ್ದಾನಲ್ವಾ, ಡೇಟ್ಸ್ ಎಲ್ಲ ತಿಂದರೆ ಸ್ವಲ್ಪ ದಪ್ಪ ಆಗ್ತಾರೆ. ಅದು ನಂದು ಪರ್ಸ್ನಲ್, ನಾನು ಪರ್ಸ್ನಲ್ ಆಗಿ ಅದನ್ನೆಲ್ಲ ತಿಂದು ಸ್ವಲ್ಪ ಒಂದು ಟೈಮಲ್ಲಿ ತುಂಬ ವೀಕ್ ಇದ್ದಾಗ ದಪ್ಪ ಆಗಿದೆ. ಇದು ಚೆನ್ನಾಗಿದೆ. ಲಯನ್ ಡೇಟ್ ಸಿರಪ್ ಏನು ಬರುತ್ತೆ ನೋಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಒಂಥರ ಅಯ್ಯಪ್ಪ ಸ್ವಾಮಿಲೆಲ್ಲ ಪ್ರಸಾದ ಎಲ್ಲ ಕೊಡ್ತಾರೆ ನೋಡಿ, ಒಂಥರ ಬ್ಲ್ಯಾಕ್ ಕಲರು, ಅದೇನೋ ಹೇಳ್ತಾರೆ, ನನಗೆ ಅದಷ್ಟು ಗೊತ್ತಿಲ್ಲ. ಅದೇ ಥರನೇ ಸೇಮ್ ಟು ಸೇಮ್ ಟೇಸ್ಟ್ ಇದು. ಅದನ್ನು ಹಾಕೊಡ್ತಾ ಇದ್ದೀನಿ, ನೋಡೋಣ. ಇವನು ತುಂಬಾ ವೀಕು, ಅಂದರೆ ಊಟನೂ ಕರೆಕ್ಟಾಗಿ ತಿನ್ನಲ್ಲ, ಹಂಗಾಗಿ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಹಾಲಾದರೂ ಕುಡಿತಾನಲ್ವ, ಹಾಲು ಜೊತೆ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಕೊಡೋಣ ಅಂತ ಕೊಡ್ತಾ ಇದ್ದೀನಿ.
ಬಿಡಿ ಮಮ್ಮಿ, ಬಿಡಿ
ಇವಾಗ ಸ್ವಲ್ಪ ಟೀ ಕುಡಿದು ಮತ್ತೆ ನಾನು ಕೆಲಸಗಳನ್ನ ಶುರು ಮಾಡ್ಕೊಳ್ತೀನಿ.
ಮಮ್ಮಿ.
ಹಾಗೇನೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ನೋಡೋಣ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿದ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತೆ, ನೀವು ಆವಾಗಲೇ ವೀಡಿಯೋಸ್ನ ನೋಡ್ಬೋದು. ಇಷ್ಟು ಹೇಳ್ತಾ, ಯಾರು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇರ್ತೀರಾ ನೋಡಿ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನಾನು ಮಾತಾಡ್ತೀನಿ.
ನೀನು ಮಾತಾಡೋದು ಬೇಡ, ನಡಿ.
ನಾನು ಇವಾಗ ಕಬಾಬ್ ಹಾಗೆಯೇ ಚಿಕನ್ ಫ್ರೈ ಮಾಡೋದಕ್ಕೆ ಅಂತ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಬಿಡಿಸ್ಕೊಳ್ತಾ ಇದ್ದೀನಿ. ಮತ್ತು ಟೊಮೆಟೊನು ಕೂಡ ಪ್ಯೂರಿ ಮಾಡ್ಕೋಬೇಕು. ಅದು ಬಂದು ಫ್ರೈಗೆ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡಕ್ಕೂ ಆಗುತ್ತೆ ಅಂತ ಬಿಡಿಸಿಟ್ಕೊಂಡಿದ್ದೀನಿ. ಇನ್ನು ಚಿಕನ್ ತಂದಿಲ್ಲ, ತರಬೇಕು ಇವಾಗ, ತಗೊಂಬರೋದಕ್ಕೆ ಅಂತ ಹೇಳಿ ಹೋಗಿದ್ದಾನೆ. ಸುಮ್ಮನೆ ಇರು ಒಂದು ನಿಮಿಷ ಮುದ್ದು. ಮತ್ತು ಕಬಾಬ್ ಮಾಡಂತೂ ತುಂಬ ದಿನನೇ ಆಗೋಗಿತ್ತು. ಅದೇ ಅಕ್ಕ ಅವರೆಲ್ಲ ಬಂದಿದ್ರಲ್ಲ, ಆವಾಗ ಕಬಾಬ್ ಮಾಡಿರೋದು. ಕಬಾಬ್ ಮಾಡಿ ತುಂಬ ದಿನ ಆಗಿತ್ತು. ನಾನು ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಕಳೆಲ್ಲ ಇಲ್ಲ ಕಬಾಬ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಕಬಾಬ್ ಮಾಡ್ತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಏನೇನು ಮಾಡ್ತೀನಿ ಏನು ಅಂತಲೂ ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದು ಫಸ್ಟು ಇದೊಂದು ಕೂದಲು ಕಟ್ಕೊಬಿಡ್ಬೇಕು. ಇದು ಇನ್ನೂ ಸ್ನಾನ ಮಾಡ್ಕೊಂಡು ಬಂದಿದ್ನಲ್ಲ, ಕೂದಲು ಇನ್ನೂ ಒಣಗಿರಲಿಲ್ಲ, ಹಾಗೆ ಕಟ್ಕೊಂಡು ಬಂದೆ ಸ್ವಲ್ಪ ಒಣಗಲಿ ಅಂತ. ಇದು ಅಡುಗೆ ಮಾಡಬೇಕಿದ್ರೆ ಕೂದಲೆಲ್ಲ ಏನಾದರೂ ಊಟದ ಜೊತೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಆದಷ್ಟು ಕಿಚನ್ಗೆ ಬರೋಕ್ಕೂ ಮುಂಚೆನೇ ನೀಟಾಗಿ ಕೂದಲೆಲ್ಲ ಕಟ್ಕೊಂಡು ಬಂದ್ಬಿಡ್ತೀನಿ. ಇವತ್ತು ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೆ. ಇವಾಗ ಇದನ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿಬಿಟ್ಟು ಕೂದಲನ್ನ ಕಟ್ಕೊಂಡು ಮತ್ತೆ ನಾನು ಕಿಚನ್ ಕಡೆ ಬರ್ತೀನಿ. ಫ್ರೆಂಡ್ಸ್, ಇವಾಗ ಇಲ್ಲಿ ಕಬಾಬ್ ಮಾಡೋದಕ್ಕೆ ಅಂತ ಹೇಳಿ ಚಿಕನ್ ತೊಗೊಂಡಿದ್ದೀವಿ, ಒಂದು ಅರ್ಧ kg ಅಷ್ಟು. ಧನುಷ್ ಕಲಿಸ್ತಾನೆ, ನಾನು ಕಲ್ಸಿದ್ರೆ ಸ್ವಲ್ಪ ಕೈಯೆಲ್ಲ ಉರಿ ಬರುತ್ತೆ, ಹಾಗಾಗಿ ಅವನೇ ಕಲಸೋದು. ಹಾಕಪ್ಪ. ನಾವು ಸಿಂಪಲಾಗಿ ಇದೇ ರೀತಿಯಾಗಿ ಕಬಾಬ್ ಮಾಡೋದು. ಇದು ಬಂದು ಹಳ್ಳಿ ಮಸಾಲ ಅಂತ ತುಂಬಾ ಚೆನ್ನಾಗಿರುತ್ತೆ ಕಬಾಬ್ಗೆ. ಇನ್ನೊಂದು ಅರ್ಧ ಹಾಕು. ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ಮೊಟ್ಟೆ ತಗೊಳ್ಳಿ.
Back.
ಎಲ್ಲಿ? ಒಂಚೂರು ಮೇಲೆ ಎತ್ತಕ್ಕೆ.
ಇಟ್ಕೊಂಡಿರ್ತೀನಿ ಬಿಡು, ಏನೋ ಮಾಡಲ್ಲ ಅದಕ್ಕೆ.
ಇಲ್ಲಿ ಸ್ವಲ್ಪ ಉಪ್ಪು. ಫ್ರೆಂಡ್ಸ್, ನಾವಿಲ್ಲಿ ಕಬಾಬ್ ಪೌಡ್ರು ಹಾಗೆಯೇ ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು, ಸ್ವಲ್ಪ ಉಪ್ಪು. ಅಂದರೆ ಉಪ್ಪೆಲ್ಲ ಅದರಲ್ಲೇ ಸೇರಿಸಿರ್ತಾರೆ, ನಾವು ಸ್ವಲ್ಪ ಸೇರಿಸ್ತೀವಿ ಇರಲಿ ಅಂತ ಹೇಳ್ಬಿಟ್ಟು ಇಷ್ಟೇ ಹಾಕೋದು. ನಾವು ಆ ಪೌಡ್ರು ಈ ಪೌಡ್ರು ಮೈದಾ ಹಿಟ್ಟು ಅದು ಇದು ಎಲ್ಲ ಹಾಕಿ ಒಳ್ಳೆ ಬೋಂಡ ಥರ ಮಾಡ್ತಾರೆ ಒಬ್ಬೊಬ್ರು. ಆ ಥರ ಎಲ್ಲ ಮಾಡಲ್ಲ ನಾವು, ಸಿಂಪಲ್ಲಾಗಿ ಇದೇ ಥರನೇ ಮಾಡೋದು. ಮಿಕ್ಸ್ ಮಾಡು ಇವಾಗ.
ಇದು ಒಂಥರ ಸಿಂಪಲ್ ಆಗಿ ಚೆನ್ನಾಗಿರುತ್ತೆ. ಕಲರ್ಗೆ ಬೇಕು ಅಂದರೆ ಕಲರ್ ಪೌಡ್ರು ಸ್ವಲ್ಪ ಸೇರಿಸ್ಕೊಳ್ಬೋದು. ಇದೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಬಿಟ್ಟು ಹಾಕಿದ್ರೆ ಒಳ್ಳೆ ಕಬಾಬ್ ರೆಡಿ. ಇದೇನು ಅನಿಸುತ್ತೆ ಅಂದರೆ ಇದು ಮೈದಾ ಹಿಟ್ಟು ಹಾಗೆಯೇ ಎಕ್ಸ್ಟ್ರಾ ಹಸಿಟ್ಟುಗಳೆಲ್ಲ ಹಾಕಿ ಇದಕ್ಕೆ ಕಲಸಿದ್ರೆ ಏನು ಅನಿಸುತ್ತೆ ಅಂದರೆ ಸ್ವಲ್ಪ ಹಿಟ್ಟಿಟ್ಟು ಥರ ಅನಿಸುತ್ತೆ. ನಾನು ಇದಕ್ಕೆ ಕಾರ್ನ್ಫ್ಲೋರು ಸೇರಿಸಲ್ಲ, ಒಂದೊಂದು ಸಲ ಸೇರಿಸ್ತೀನಿ, ಒಂದೊಂದು ಸಲ ಸೇರಿಸಲ್ಲ. ಇದಕ್ಕೇನು ಹಾಕ್ತಲ್ಲ, ಇವತ್ತು ಇಷ್ಟೇ ಹಾಕ್ಬಿಟ್ಟು ಮಾಡೋ ಅಂಥದ್ದು ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂದಿತ್ತು ಏನು ಕಬಾಬು ಅಂತ. ಫ್ರೆಂಡ್ಸ್, ಇದು ಚೆನ್ನಾಗಿ ಒಂದೆರಡು ನಿಮಿಷ ಕಲಸಿದ್ದೇನೆ. ಇದನ್ನ ಒಂದು ಅರ್ಧ ಗಂಟೆ ಇವಾಗ ಮ್ಯಾರಿನೇಟ್ ಆಗೋಕ್ಕೆ ಇಟ್ಬಿಡ್ತೀನಿ, ಮತ್ತೆ ಇದನ್ನು ಹಾಕ್ತೀನಿ. ಕಬಾಬು ಕಲಸಿಟ್ಟಿದ್ನೆಲ್ಲ ಅದು ಸ್ವಲ್ಪ ಹಾಕಿದ್ದೀನಿ, ಇನ್ನು ಸ್ವಲ್ಪ ಇದೆ, ನಮ್ಮನೆಯವ್ರು ಬಂದಾದ್ಮೇಲೆ ಹಾಕಬೇಕು. ಮತ್ತು ಇಲ್ಲಿ ಚಪಾತಿಗೆ ಅಂತ ಹಿಟ್ಟು ಕಲಸಿಟ್ಟಿದ್ದೀನಿ. ಯಾಕೆ ಅಂದರೆ ಇದು ಫ್ರೈ ಎಲ್ಲ ಮಾಡಿದಾಗ ಚಪಾತಿ ಕೇಳ್ತಾರೆ, ಹಾಗಾಗಿ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಇಲ್ಲಿ ಬಂದು ಇಲ್ಲಿ ಚಿಕನ್ ಫ್ರೈ ರೆಡಿಯಾಗಿದೆ, ಮತ್ತು ಇಲ್ಲಿ ಕಬಾಬ್ ಆಗ್ತಾ ಇದೆ. ಸ್ವಲ್ಪ ರೈಸ್ ಕೂಡ ಇದೆ ಮಕ್ಕಳಿಗೆ, ನಮಗೆ ಎಲ್ಲ ರೈಸು, ನಮ್ಮನೆಯವ್ರಿಗೆ ಕಬಾಬ್ ಇದು ಚಪಾತಿನ ಮಾಡ್ತಾ ಇದ್ದೀನಿ. ಈ ಕಬಾಬ್ ಆದರೆ ಇವಾಗ ಊಟಕ್ಕೆ ಹಾಕೊಟ್ಬಿಡ್ತೀನಿ ಮಕ್ಕಳಿಗೆಲ್ಲ.
ಇದು next day morning Sunday continue ಮಾಡ್ತಾರೋಂತಹ ವಿಡಿಯೋ.
ಇಲ್ಲಿ ಮಕ್ಕಳಿಬ್ರು ಆಟ ಆಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಾ?
ಕೇಕ್.
ವಾವ್, ಕೇಕ್ ರೆಡಿ ಆಗಿದೆ ನೋಡಿ ಇಲ್ಲಿ.
ಇದು ಒಂದು ಕೇಕ್ ಮಮ್ಮಿ,
ಸುಮ್ಮನೆ ಮಾಡ್ಕೊಳ್ಳೋದು.
ಇದೊಂದು
ಇಲ್ಲಿ ಯಾವಾಗಲೂ ಚಪಾತಿ ಮಾಡಬೇಕಿದ್ರೆ ಗೋಧಿ ಹಿಟ್ಟು ಇಸ್ಕೊಂಡು ಇಸ್ಕೊಂಡು ಈ ರೀತಿ ಆಟ ಆಡೋದು.
ಇಲ್ಲಿ ನೋಡಿ, ಸುಮ್ಮನೆ ಫ್ರೆಂಡ್ಸ್ ನೋಡಿ ಸಿಟ್ಬಿಟ್ಟೆ ಮಮ್ಮಿ, ನಮ್ಮ ಮಮ್ಮಿನ ಫ್ರೆಂಡ್ಸ್.
ಯಾಕೆ ಸಿಟ್ಟು ಬರುತ್ತೆ ಮಮ್ಮಿ ನೋಡಿದ್ರೆ? ಹಾಂ ಹಾಂ ಸರಿ, ಇವ್ರು ಮಾಡ್ತಾ ಇರಲಿ, ಅಷ್ಟರಲ್ಲಿ ನಾನು ಚಪಾತಿ ಮಾಡ್ಕೊಳ್ತೀನಿ.
ಚಪಾತಿ ಹಾಕೋದು ಒಂದು
ಹ್ಞೂ,
ಬಾಯ್ ಬಾಯ್ ವಾಚಿಂಗ್.
ಬಾಯ್ ಬಾಯ್ ವಾಚಿಂಗು. ಏನು ವಾಚಿಂಗ್ ವಾಚ್ ಮಾಡ್ತಾರೆ ನೀವು ನಮ್ಮ ಚಾನಲ್ನ?
ಇನ್ನೊಂದು ಮಾಡ ಫ್ರೆಂಡ್ಸ್.
ಹ್ಞೂ, ಏನು
ಇನ್ನೊಬ್ಬ ಇನ್ನೊಬ್ಬ DC.
ಏನೇನೋ ಮಾತಾಡ್ತಾ ಇರ್ತಾನೆ ಬಾಯಿಗೆ ಬಂದಂಗೆ. ಬಾಯಿಗೆ ಹೆಂಗೆ ಬರುತ್ತೆ ಅದೆಲ್ಲ ಸುಮ್ಮನೆ ಒದ್ರದು, ಹಾಂ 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 ಅಂತ. ನಾನಿವಾಗ ಚಪಾತಿ ಮಾಡ್ಕೊಳ್ತೀನಿ.
ಇನ್ನು ಪಾತ್ರೆಗಳು ಕೂಡ ಇದೆ. ಈ ಚಪಾತಿ ಒತ್ತುತ್ತಾ ಇರ್ತೀನಲ್ಲ, ಇಲ್ಲೆಲ್ಲ ಸಿಡಿಯುತ್ತೆ ಅಂತ ಅದೇನು ಮಾಡಿಲ್ಲ. ಫಸ್ಟು ಇಲ್ಲಿ ಇದೆಲ್ಲ ಒತ್ತಿ ಮುಗಿಸ್ಬಿಟ್ಟು ಮತ್ತೆ ಮನೆ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳು ಕೂಡ ಇದೆ, ಅದನ್ನು ಕೂಡ ಮಾಡಬೇಕು. ಅಂದರೆ ಯೂನಿಫಾರ್ಮ್ ಇದೆ. ಇವತ್ತಂತೂ ಹೊರಗಡೆ ಮಳೆ ಬಂದ್ಬಿಟ್ಟಿದೆ.
ಸ್ವಲ್ಪ ಇಟ್ಕೊಮ್ಮ,
ಎದ್ದೇಳಷ್ಟರಲ್ಲಿ ಎದ್ದು ನೋಡಿದ್ರೆ ಮಳೆ ಬಂದಿದೆ. ಸ್ವಲ್ಪ ಬಿಸಿಲು ಬರುತ್ತೋ ಹೆಂಗೋ ಗೊತ್ತಿಲ್ಲ, ಸ್ವಲ್ಪ ಮೋಡ ಮೋಡ ಥರನೇ ಇದೆ, ನೋಡಬೇಕು. ಇವಾಗ ಇಂಚರದು ನಿನ್ನೆನೆ ಸ್ಯಾಟರ್ಡೇನೆ ಯಾವಾಗಲೂ ವಾಶ್ ಮಾಡ್ತಾ ಇದ್ದೆ ಬಟ್ಟೆಗಳು. ಇವತ್ತು ವಾಶ್ ಮಾಡಿಲ್ಲ ನಿನ್ನೆ, ಇವತ್ತು ಮಾಡಬೇಕು. ಮಾಡಿಬಿಟ್ಟು ಮನೆ ಮುಂದೆನೇ ಸ್ವಲ್ಪ ಜಾಗ ಇದೆ, ಅಲ್ಲೇ ಡ್ರೈ ಮಾಡೋದಕ್ಕೆ ಹಾಕ್ತೀನಿ.
ಇಟ್ಕೊಮ್ಮ ಸ್ವಲ್ಪ ಇಟ್ಟು.
ನೋಡೋಣ, ಇವತ್ತಿನ ವ್ಲಾಗು ಕೂಡ ಕಂಟಿನ್ಯೂ ಮಾಡ್ತೀನಿ
ಹಾಂ, ಇಟ್ಕೊಮ್ಮ.
ಫ್ರೆಂಡ್ಸ್. ಇವಾಗ ಟೈಮು 12 ಗಂಟೆ ಆಗಿದೆ. ಇವಾಗ ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತಿದ್ದು, ಮತ್ತು ಕೈಯಲ್ಲಿ ವಾಶ್ ಮಾಡೋ ಅಂತಹ ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನೆಲ್ಲ ವಾಶ್ ಮಾಡಿದೆ. ಒಣಗ್ಸಕ್ಕಂತೂ ಬಿಸಿಲೇ ಇಲ್ಲ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಸ್ವಲ್ಪ ಹನಿ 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 ಅಂದರೆ ಈ ಸೋನೆ ಮಳೆ ಬರುತ್ತಲ್ಲ ಆ ರೀತಿಯಾಗಿ ಮಳೆ ಬರ್ತಾ ಇದೆ. ಬೇರೆ ಎಲ್ಲ ಕಡೆನೂ ಮಳೆ ಇದೆ ಅನ್ಸುತ್ತೆ. ಇವತ್ತು ಅಮ್ಮ ಫೋನ್ ಮಾಡಿದ್ರು, ಅವರು ಕೂಡ ಹೇಳ್ತಾ ಇದ್ರು ಅವ್ರ ಸೈಡು ಕೂಡ ಮಳೆ ಬರ್ತಾ ಇದೆ ಅಂತ. ಇವಾಗ ಇಲ್ಲೇ ಮನೆ ಮುಂದೆನೆ ಸ್ವಲ್ಪ ಜಾಗ ಇತ್ತು, ಅಲ್ಲೇ ಒಣಗಾಕಿದ್ದೀನಿ. ಯೂನಿಫಾರ್ಮು ನಿನ್ನೆನೆ ತೊಳಿಬೇಕಿತ್ತು, ನಾನು ನಾಳೆ ತೊಳೆಯೋಣ ಅಂತ ಬಿಸಿಲಿರುತ್ತಲ್ಲ ಅಂತ ತೊಳಿಲಿಲ್ಲ. ನೋಡಿದ್ರೆ ಇವತ್ತು ಮಳೆ ಬರ್ತಾ ಇದೆ, ಒಣಗುತ್ತೋ ಏನೋ ನಾಳೆವರೆಗೆ ಗೊತ್ತಿಲ್ಲ. ಹಾಕಿದ್ದೀನಿ. ಮನೆ ಮುಂದೆನೂ ನೆನೆಯುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ವಾಶ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಿಚನ್ ಕ್ಲೀನ್ ಮಾಡಬೇಕು. ನನಗಂತೂ ಈ ಪಾತ್ರೆ ತೊಳೆಯೋದು ಮತ್ತು ಈ ಬಟ್ಟೆ ಮಡ್ಚೋದು ಅಂದರೆ ಫುಲ್ಲು ಬೋರಿಂಗು. ಎಷ್ಟು ಪಾತ್ರೆ ತೊಳೆದ್ರೂ ಪಾತ್ರೆಗಳಿರುತ್ತೆ. ಬಟ್ಟೆಗಳು ಅಷ್ಟೇ, ಬಟ್ಟೆ ತೊಳಿಬೇಕು, ಒಣಗಾಕ್ಬೋದು, ಅದು ಮಡ್ಚಿ ಅದ್ರ ಜಾಗಕ್ಕೆ ಎತ್ತಿಡ್ಬೇಕು ಅಂದರೆ ಒಂಥರ ಬೋರಿಂಗು. ನಂತರನೇ ತುಂಬ ಜನಕ್ಕೆ ಆಗತ್ತೆ ಅಂತ ಅನ್ಸುತ್ತೆ. ಪಾತ್ರೆ ತೊಳೆಯೋದು ಅಂದರೆ ಜಾಸ್ತಿ ಎಲ್ರಿಗೂ ಬೋರಿಂಗೆ. ಏನು ಮಾಡೋದು, ತೊಳಿಲೇಬೇಕಲ್ವಾ, ಹಾಗಾಗಿ ತೊಳಿತಾ ಇದ್ದೀನಿ. ಇನ್ನು ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ಎಣ್ಣೆ ಹಚ್ಚಿದ್ದೀನಿ, ಅವಳಿಗೆ ಸ್ನಾನ ಮಾಡಿಸ್ಬೇಕು. ಮುದ್ದುನ ಸ್ವಲ್ಪ ಹೊತ್ತು ಮಲಗಿಸ್ಬೇಕು, ಅವನಿಗೂ ನೋಡ್ತೀನಿ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಲಾ ಇಲ್ಲ ಆಮೇಲೆ ಸ್ನಾನ ಮಾಡಿಸ್ಲಾ ಎದ್ಮೇಲೆ ಅಂತ ನೋಡ್ತೀನಿ. ಇಲ್ಲ ಒಂದು ಸ್ವಲ್ಪ ಕರೆಕ್ಟ್ ಟೈಮಿಗೆ ಮಲಗಿಸ್ಲಿಲ್ಲ ಅಂದರೆ ಜಾಸ್ತಿ ಹಠ ಮಾಡ್ತಾನೆ. ಅದಕ್ಕೆ ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಎದ್ದಾದ್ಮೇಲೆ ಸ್ನಾನ ಮಾಡಿಸ್ತೀನಿ, ನೋಡ್ತೀನಿ. ಫಸ್ಟು ಈ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ, ಮತ್ತೆ ಕೆಲಸಗಳನ್ನ ಶುರು ಮಾಡ್ತೀನಿ. ಮಲಗಿಸ್ಬಾರ್ದಾ?
ಸಣ್ಣ
ಮತ್ ಬರೀ ಅಳೋದು ತೀಟೆ ಮಾಡೋದು ಮಾಡ್ತಾ ಇದೆಯಾ ಬೆಳಗ್ಗೆಯಿಂದ?
ಇಲ್ಲ, ಸಣ್ಣ ಸಣ್ಣ ಹಸು ಸಣ್ಣ.
ಏನಂದ್ರೆ ಈ ಮಕ್ಳುಗಳಿಗೆ ಟಿವಿ ಸುಮ್ಮನೆ ಸುಮ್ಮನೆ ಕೂರೋದಕ್ಕೆ ಅಂತ ಟಿವಿ ಅಭ್ಯಾಸ ಮಾಡಿಸ್ಬಿಡ್ತೀವಿ. ಆದ್ರೆ ಈ ನಮ್ಮ ಮುದ್ದು ಏನ್ ಮಾಡ್ತಾನೆ ಅಂದ್ರೆ ಬೇರೆ ಆ ಮಕ್ಳುಗಳಿಗೆ ಟಿವಿ ನೋಡಕ್ಕೆ ಕೊಡಲ್ಲ. ಇವನು ಹೇಳಿದ್ದೇ ಹಾಕ್ಬೇಕು, ಚಿಂಟು ಟಿವಿನೇ ಹಾಕೊಡ್ಬೇಕು. ಇವನು ಯಾವ್ದು ಹೇಳ್ತಾನೆ ಅದೇ ಹಾಕೊಡ್ಬೇಕು. ಅವ್ರು ಬೇರೆ ಪಾಪ ಆ ಮಕ್ಳುಗಳಿಗೆ ಟಿವಿ ನೋಡಕ್ಕೆ ಕೊಡಲ್ಲ, ಆಟ ಮಾಡೋದು ಆ ಥರ ಮಾಡ್ತಾನೆ. ಓಕೆ ಫ್ರೆಂಡ್ಸ್, ನಾನು ಫಸ್ಟ್ ಇದು ಬೇಗ ಬೇಗ ಪಾತ್ರೆ ತೊಳೆದು ಬಿಡ್ತೀನಿ, ಮತ್ತೆ ಸಿಗ್ತೀನಿ.
ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye friends. ನಾನು ನಿಮಗೆ ನೆಕ್ಸ್ಟ್ ಒಂದು ಒಳ್ಳೆಯ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.